ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trainer ಇದ್ದೀನಿ and full time stock market like trader ಕೂಡ ಇದ್ದೀನಿ. ನೀವು ಯಾರು ಕಲಿಬೇಕು ಅಂದರೆ ನಂದು ನಾಳೆ ಕ್ಲಾಸ್ಗೆ ಜಾಯ್ನ್ ಆಗಿ ಕಲಿಬೋದು. New concept, new ideas. So ಕಲಿಯೋ ಅಂಥವ್ರಿದ್ರೆ ಡೆಫಿನೆಟಾಗಿ ಜಾಯ್ನ್ ಆಗಿ ಕಲೀರಿ. ಆಲ್ಸೋ ಓಲ್ಡ್ ಸ್ಟೂಡೆಂಟ್ಸ್ಗೂ ಕೂಡ ನಿಮಗೆ ಆಪ್ಷನ್ ಇದೆ, ನೀವು ನನಗೆ ಪಿಂಗ್ ಮಾಡಿ ಚೆಕ್ ಮಾಡ್ಕೊಬೋದು. ಸೊ ಆ್ಯಂಡ್ ಸೆಕೆಂಡ್ ಥಿಂಗು ನಿಮಗೆ ಲೈಕ್ ಮೇ ಮೈನ್ ಇದು ಅಂದರೆ ನನಗೆ ಕೆಲವೊಂದು ಸ್ಟೂಡೆಂಟ್ಸ್ಗಳು ಎಕ್ಸ್ಪೆಷಲಿ ಮೆಸೇಜ್ ಕಳಿಸಿದ್ರು. ಸೊ ಟೆಲಿಗ್ರಾಮಲ್ಲಿ ನಂದು ಯಾವುದೇ ಥರದ ಫ್ರೀ ಚಾನಲ್ ಇಲ್ಲ ಫಸ್ಟ್ ಆಫ್ ಆಲು. ಆ್ಯಂಡ್ ತುಂಬ ಫೇಕ್ ಚಾನಲ್ಸ್ಗಳು ನನ್ನ ನೇಮಲ್ಲಿ, ನನ್ನ ಯೂಟ್ಯೂಬ್ ಲೋಗೋದಲ್ಲಿ ಆಲ್ರೆಡಿ ಕ್ರಿಯೇಟ್ ಆಗಿದ್ದಾವೆ ಅಂತ ಹೇಳಿದರು. ಆ್ಯಂಡ್ ಅದರಲ್ಲಿ ತುಂಬ ಥಿಂಗ್ಸ್ಗಳು ಕೆಲವರು ಫಾರೆಕ್ಸ್ ಟ್ರೇಡಿಂಗ್ಸ್ಗಳನ್ನ ಕೊಡೋದನ್ನ ಕಾಪಿ ಪೇಸ್ಟ್ ಮಾಡೋದು ಆ ಥರ ಎಲ್ಲ ಮಾಡ್ತಾರೆ ಅಂತ. ಸೊ ಬಿ ಅವೇರ್ that ನನಗೆ ನನ್ನ ಹತ್ರ ಯಾವುದೇ ಥರದ ಫ್ರೀ ಟೆಲಿಗ್ರಾಮ್ ಚಾನಲ್ಸ್ ಇಲ್ಲ. ನನ್ನ ಹತ್ರ ಇರೋದು ಒಂದೇ, ನಾನು ಏನು ಬ್ಯಾಚ್ ಮಾಡಿರ್ತೀನಿ ಸ್ಟೂಡೆಂಟ್ಸ್ದು ಆ ಟೆಲಿಗ್ರಾಮ್ ಅದು ಕಂಪ್ಲೀಟ್ಲಿ ಪ್ರೈವೇಟು, ಯಾವುದೇ ಥರದ್ದು like free of Telegram channel ಇಲ್ಲ. ಸೊ ಅದನ್ನು ನೀವು ದಯವಿಟ್ಟು ಯಾವುದೇ ಥರದ ಆ ಥರದ ಸ್ಕ್ಯಾಮರ್ಗಳಿಗೆ ಒಳಗಾಗಬೇಡಿ, because ಅವ್ರನ್ನಂತೂ ನಾವು ಅವಾಯ್ಡ್ ಮಾಡಲಿಕ್ಕೆ ಆಗೋದಿಲ್ಲ. ನಾನೊಬ್ಬ ಅಂತಲ್ಲ, ಪ್ರತಿಯೊಬ್ಬ ಟ್ರೇಡರು ಯಾರು ಯೂಟ್ಯೂಬ್ ಚಾನಲ್ ರನ್ ಮಾಡ್ತಿರ್ತಾರೆ, ಜೆನ್ಯೂನ್ ಇರ್ತಾರೆ, ಅವ್ರುಗಳಿಗೆ ಈ ಥರದ ಇಶ್ಯೂಸ್ ಇದ್ದೇ ಇರುತ್ತೆ. ಸೊ ಬಿ ಕೇರ್ಫುಲ್, ಅವ್ರ ಬಗ್ಗೆ ಆದಷ್ಟು ದೂರ ಇರಿ. Because ಅವರಿಂದ ನಿಮ್ಗೆ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿನ ಪ್ರಾಫಿಟು ಆಗೋದಿಲ್ಲ, ಒಂದು ರೂಪಾಯಿನ ಕಲಿಕೆನೂ ಇಲ್ಲ. Because ಅವ್ರು ಏನಂದರೆ ಕಾಪಿ ಕ್ಯಾಟ್ಸ್ ಅಷ್ಟೇ, ಅವರು ಶಾರ್ಟ್ ಕಟ್ ಹುಡ್ಕೊಂಡು ಏನೋ ಮಾಡಬೇಕು ಅಂತ ಹೋಗ್ತಾರೆ. ಬಟ್ ಒನ್ ಡೇ ಸೈಬರ್ ಕ್ರೈಮ್ಗೆ ಅದನ್ನು ರಿಪೋರ್ಟ್ಸ್ಗಳನ್ನ ಲೈಕ್ ಸಿಕ್ಕಾಗ ಡೆಫಿನೆಟಾಗಿ ತಗ್ಲಾಕೊಳ್ತಾರೆ ಹಾಗೇನೆ. ಸೊ ಸೇಮ್ ಥಿಂಗು ನಾನು ಟ್ರೈ ಮಾಡ್ತಾಯಿದ್ದೀನಿ ಸೈಬರ್ ಕ್ರೈಮ್ಗೆ ಅದನ್ನು ಇದು ಮಾಡಬೇಕು ಅಂತ, ಅದಕ್ಕೆ ಕಂಪ್ಲೀಟ್ ಡಾಟಾ ಕಲೆಕ್ಟ್ ಮಾಡ್ತಾಯಿದ್ದೀನಿ. Let's see all details ಎಲ್ಲ ಸಿಕ್ಕಿದ ಮೇಲೆ ಅದನ್ನು ಒಂದೇ ಅದನ್ನು ಲೈಕ್ ನಿಮಗೆ ಅದೇ ಥರದ್ದು ಒಂದು ವೀಡಿಯೋ ಮಾಡಿನೇ ಶೇರ್ ಮಾಡ್ತೀನಿ. ಅದೇನಾದ್ರು ಕಂಪ್ಲೀಟ್ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆದಮೇಲೆ let's see, ನೋಡೋಣ ಅದೇನಾಗುತ್ತೆ ಅಂತ. That out of thing. So be careful, ಸ್ಕ್ಯಾಮರ್ಸಿಂದ ಆದಷ್ಟು ದೂರ ಇರಿ. Because ನಂದೇ ಆದಂಥ ಯಾವುದೇ ಫ್ರೀ ಟೆಲಿಗ್ರಾಮ್ ಚಾನಲ್ ಇಲ್ಲ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಂದು ಯಾವುದೇ ಥರದ ಫ್ರೀ ಟೆಲಿಗ್ರಾಮ್ ಚಾನಲ್ ಇಲ್ಲ. ಸೊ ನಿಮಗೆ ಏನೇ ಇದ್ದರೂ ಓನ್ಲಿ ನಂದು ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರೋ ನಂಬರ್ಗೆ ಪಿಂಗ್ ಮಾಡಿ ನಿಮಗೆ ಡೀಟೇಲ್ಸ್ನ ತೊಗೊಬೋದು. ಓಕೆ, ಲೈಕ್ ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ಹೇಳೋದಾರೆ I does just done for the single trade almost ಒಂದು ಇಪ್ಪತ್ತಾರು ಸಾವಿರ ಮಾಡಿದ್ದೀನಿ. ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಂದು ಇಲ್ಲ, ಈಸಿ ಟ್ರೇಡ್ ಅಂತಲೇ ಹೇಳ್ಬೋದು. ಹೇಗೆ ಏನು ಅನ್ನೋದನ್ನು ಕೂಡ ಗೈಡ್ ಮಾಡ್ತೀನಿ, ನೀವು ಅದನ್ನು ಲೈಕ್ ಕಲಿತಾ ಹೋಗಿ ಈಸಿ ಆಗ್ತಾ ಹೋಗುತ್ತೆ ಮಾರ್ಕೆಟಲ್ಲಿ. ಸಿ ಇವತ್ತು ಮಾರ್ಕೆಟು ಆ್ಯಕ್ಚುಲಾಗಿ ಏನಾಗಿದೆ, ಒಂದು ಹಂಡ್ರೆಡ್ ಪಾಯಿಂಟ್ಸ್ ಹತ್ತಿರ ಗ್ಯಾಪ್ ಅಪ್ ಆಗಿದೆ. ಸೊ ಗ್ಯಾಪ್ ಅಪ್ ಅನ್ನೋದಕ್ಕಿಂತ ನಮ್ಮದು ಈ ಟೂಲ್ಸ್ ಪ್ರಕಾರ this is the profit booking zone. ಎಕ್ಸಾಕ್ಟಾಗಿ ಮಾರ್ಕೆಟಲ್ಲಿ ಈ ಮೂರು ಲೈನ್ಸ್ ಏನಿದೆಯಲ್ಲ ಇದು ಬಂದು ಒಂದು ಪ್ರಾಫಿಟ್ ಬುಕಿಂಗ್ ಝೋನ್ ಮಾರ್ಕೆಟಲ್ಲಿ. ಸೊ ನಾನು ಕೂಡ ಬೆಳಗ್ಗೆನೇ ಅಂದ್ಕೊಂಡಿದ್ದೆ, ಸೊ ಒಂದು ಪುಟ್ ಸೈಡ್ ಟ್ರೇಡ್ ಸಿಗ್ಬೋದು ಅಂತ. ಲೈಕ್ ಮಾರ್ಕೆಟ್ ಓಪನ್ ಆಗ್ತಿದ್ದಂಗೆ ಕೆಳಗಡೆ ಬಂದಿದೆ. ಕೆಳಗಡೆ ಬಂದು ಎಕ್ಸಾಕ್ಟಾಗಿ ಯಾವಾಗ ಇಲ್ಲಿ ಮಾರ್ಕೆಟ್ ಫೋಲ್ಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಯ್ತು ನೋಡಿ, it's clear cut ಮಾರ್ಕೆಟಲ್ಲಿ ಒಂದು ಡೌನ್ ಸೈಡ್ಗೆ ಪುಷ್ ಕೊಡುತ್ತೆ ಅಂತ ನಾನು ಇಲ್ಲೇ ಪೊಸಿಷನ್ ಮಾಡಿದೆ. ಈ ಐದು ನಿಮಿಷದ ಕ್ಯಾಂಡಲಲ್ಲಿ I just get out from the market. So ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ ಅಂದೂ ಇಲ್ಲ, ನಾನು ಇಲ್ಲಿ ತನಕ ಬರುತ್ತೆ ಅಂತ ವೆಯ್ಟ್ ಮಾಡ್ಕೊಂಡು ಕುತ್ಕೊಳ್ಳೋಣಲ್ಲ. ಒಂದೇನಂದರೆ ಮಾರ್ಕೆಟಲ್ಲಿ ಲೈಕ್ ಬುಲ್ಲಿಶ್ ಟ್ರೆಂಡ್ ಇರೋದ್ರಿಂದ ಒಂದು ಕೆಳಗಡೆ ಬಂದಮೇಲೆ ಬೌನ್ಸ್ ಆಗೋ ಚಾನ್ಸಸ್ ಕೂಡ ಇದೆ. ಇದೇ ಅದೇ ಈ ಬೌನ್ಸು, ಇನ್ಯಾವುದು ಸ್ಪೆಷಲ್ ಏನಿಲ್ಲ ಇಲ್ಲಿ. ಆ ಬೌನ್ಸ್ ಏನಕ್ಕೆ ಆಗ್ತಿದೆ ಅನ್ನೋದು ನಿಮಗೆ ಕ್ಲಿಯರಾಗಿ ಗೊತ್ತಿರಬೇಕಷ್ಟೇ. Because ಮಾರ್ಕೆಟಲ್ಲಿ ಸೆಲ್ಲಿಂಗ್ ಪ್ರೆಷರ್ ಇದೆ. ಆ್ಯಂಡ್ ಇವತ್ತು ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡೋರಿಗೆ ಒಂದು ಉತ್ತಮವಾದ ಮೂಮೆಂಟ್ ಇದೆ. ಯಾಕೆಂದರೆ ನಿನ್ನೆ ಏನು ಸೆಲ್ಲರ್ಸ್ ಇದ್ದರು ಅವ್ರನ್ನೆಲ್ಲರನ್ನೂ ಮಾರ್ಕೆಟು ಲಾಸ್ಟ್ ಹತ್ತು ನಿಮಿಷದಲ್ಲಿ ವ್ಯಾನಿಷ್ ಮಾಡಿದೆ. ನಿನ್ನೆ ಆ್ಯಕ್ಚುಲಿ ಬ್ಯಾಂಕ್ ನಿಫ್ಟಿಯಲ್ಲಿ I just got to know option ಸೆಲ್ಲರ್ಸ್ಗಳು last half an ಅವರಲ್ಲಿ they lost huge amount ಅಂತೆ. Because of like premium zero ಆಗುತ್ತೆ ಅಂತ ವೆಯ್ಟ್ ಮಾಡಿದವರಿಗೆ ಮಾರ್ಕೆಟು ಯೂನಿ ಡೈರೆಕ್ಷನ್ ಮೂವ್ ಆಗಿ ಸರಿಗೆ ಪೆಟ್ಟು ಕೊಟ್ಟಿದೆ ಅಂತ ನೋಡೋಣ. ಅದನ್ನು ಬ್ಯಾಂಕ್ ನಿಫ್ಟಿ ಚಾರ್ಟಲ್ಲಿ ಅದು ಏನಾಗಿದೆ ಎಂತಾಗಿದೆ ಅಂತ ಅದನ್ನು ಕೂಡ ಒಂದು ಸಿಂಪಲ್ ಅನಾಲಿಸಿಸ್ ಮಾಡಿ ನೋಡೋಣ. ಸೊ ಇವತ್ತಿಂದು ಲೈಕ್ ಸಿಂಪಲ್ ಅಂದರೆ ಅದನ್ನೇ ನಾನು ನಿಮಗೆ ಹೇಳಿದ್ದು, ಮಾರ್ಕೆಟಲ್ಲಿ ಈ ರಿಟ್ರೇಸ್ಮೆಂಟಿಗೆ ಬಂದಾಗ ಎಕ್ಸಾಕ್ಟ್ ನೋಡಿ ಇದು ಎಷ್ಟು ಈ ಲಕ್ಷ್ಮಣ್ ರೇಖೆ ಥರ ಎಷ್ಟು ನೀಟಾಗಿ ವರ್ಕ್ ಆಗ್ತಿದೆ ಅನ್ನೋದು. ಈ ಲೆವೆಲ್ಸಲ್ಲಿ ಬಂದಾಗ ಪೊಸಿಷನ್ ಮಾಡಿ ಆರಾಮ್ಸೆ, ನಾನು ಅತಿ ಆಸೆ ಇದ್ದರೆ ಇಲ್ಲಿ ತನಕ ಹೋಲ್ಡ್ ಮಾಡಿ ಇಟ್ಕೊಂಡು ಇವಾಗ ಮಾರ್ಕೆಟು ಪ್ರೀಮಿಯಂ ಡಿಕೆ ಆಗಿ ಕಾಸ್ಟು ಕಾಸ್ಟಿಗೆ ಬಂದು ಗೊಳೋ ಅನ್ನೋಂಥ ಅಳೋದ್ಕಿಂತ ಎಕ್ಸಾಕ್ಟ್ ನಿಮಗೊಂದು ನಿಮ್ಮ ದಿನ ಟಾರ್ಗೆಟ್ಗಿಂತ ಜಾಸ್ತಿ ತೋರಿಸ್ತಿದೆ ಅಂದಾಗ just get out from the market. ಅದಕ್ಕಿಂತ ಈಸಿ ಇನ್ನೇನಿದೆ ಅಲ್ವಾ. ಸೊ ನಾನು ಮಾಡಿದ್ದು ಕೂಡ ಅದೇ, ಟಾಟಾ ಬೈ ಬೈ ಹೇಳಿದೆ ಮಾರ್ಕೆಟ್ಗೆ, ಸಾಕಪ್ಪ ನನಗೆ ನನ್ನ ದಿನ ಟಾರ್ಗೆಟ್ ಏನಿದೆ ಅದನ್ನು ಕೊಟ್ಟಿದೆಯಾ, I am happy for that ಅಂತ. ಸೊ ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ ಅಂದು ಇರಲ್ಲ. ಸೊ ಮಾರ್ಕೆಟಲ್ಲಿ ಏನಾಗ್ಬೋದು, ಸಿ these three lines ಇದೆಯಲ್ಲ, ಇದು ಇವತ್ತು ಕ್ರೂಷಿಯಲ್ ಲೈನ್ಸಾಗಿ ಆ್ಯಕ್ಟ್ ಮಾಡುತ್ತೆ. ಯಾಕೆಂದರೆ ಮಾರ್ಕೆಟ್ ಕಂಟಿನ್ಯೂಸ್ ಮೇಲ್ ಬಂದಿರೋದ್ರಿಂದ ಸೈಡ್ ವೇಸ್ ನಿಲ್ಸುತ್ತೆ ಈ ಲೈನ್ಸು. ಆಪ್ಷನ್ ಸೆಲ್ಲರ್ ಡೇ ಆಗೋ ಚಾನ್ಸಸ್ ನಿಫ್ಟಿಯಲ್ಲಿ ಸ್ವಲ್ಪ ಜಾಸ್ತಿ ಇದೆ ಕಂಪೇರ್ ಟು ಬ್ಯಾಂಕ್ ನಿಫ್ಟಿ. ನಿಫ್ಟಿಯಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಯಾಕೆಂದರೆ ಬ್ಯಾಂಕ್ ನಿಫ್ಟಿಗೆ ನಾನು ಹೇಳ್ತೀನಿ ಬ್ಯಾಂಕ್ ನಿಫ್ಟಿ ಚಾರ್ಟಲ್ಲಿ ಏನಿದೆ ಅನ್ನೋದು ಕೂಡ ಹೇಳ್ತೀನಿ. ಸೊ ನಿಫ್ಟಿಯಲ್ಲಿ compare to that option seller day, ಯಾಕೆಂದರೆ ಆಪ್ಷನ್ ಸೆಲ್ಲರಿಗೆ ಇಲ್ಲಿ ಟಾಪಿಂದ ಯಾರು ಶಾರ್ಟ್ ಮಾಡಿದ್ದಾರೆ, ಕಾಲ್ ಶಾರ್ಟ್ ಮಾಡ್ಕೊಂಡು ಕೂತಿದ್ದಾರೆ, ಸೇಮೇ ಪುಟ್ಟು ಇವಾಗ ಎರಡು ಕ್ಯಾಂಡಲ್ ನೋಡಿ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಮಾರ್ಕೆಟ್ನ ಮ್ಯಾಕ್ಸಿಮಮ್ ಇಲ್ಲೇ ಒಂದು ಸ್ವಲ್ಪ ಹೊತ್ತು ನಿಂತರೆ ಸಾಕು, ನಮಗೊಂದು ಹತ್ತು ಹನ್ನೆರಡು ಪಾಯಿಂಟ್ ಡಿ ಕೆ ಸಿಕ್ಕಿದ್ಮೇಲೆ ನೋಡೋಣ ಅನ್ನೋ ಮೈಂಡ್ ಸೆಟ್ ಇರುತ್ತೆ. ಅದೇ ಆಗ್ಬೋದು ಅಂದ್ಕೊಂಡು ನಾನು ಕೂಡ. ಸೊ ಸ್ಟ್ರೆಂತ್ ಬೈಯರ್ಸ್ಗಿನ್ನ ಸ್ಟ್ರೆಂತ್ ಬರುತ್ತೆ ಅನ್ನೋದು ಸ್ವಲ್ಪ ಟಫ್ ಇದೆ, because ಮಾರ್ಕೆಟಲ್ಲಿ ಬ್ಯಾಂಕ್ ನಿಫ್ಟಿ ರಿಟ್ರೇಸ್ಮೆಂಟ್ಗಳನ್ನ ಕೊಟ್ಟು ಪುಲ್ ಬ್ಯಾಕ್ ಕೊಟ್ಟು ಮೇಲೆ ಬಂದಿದೆ, ಬ್ರೇಕ್ಔಟ್ ಆಗ್ತಿದೆ. ಬಟ್ ರಿ ನಿಫ್ಟಿ ಹಂಗೆ ಆಗ್ತಿಲ್ಲ. ನಿಫ್ಟಿ ಫ್ಲಾಟಿಶ್ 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 ಹೋಗಿ ಡೈರೆಕ್ಟ್ ಬ್ರೇಕ್ಔಟ್. ಇವತ್ತು ನೋಡಿ, ನಿನ್ನೆನು I expect ಮಾಡಿದೆ ನಾನು, ನಿನ್ನೆ ಈ ಕ್ಯಾಂಡಲ್ಸ್ಗಳು ಬಂದಾಗ ಮಾರ್ಕೆಟ್ ಒಂದು ಇನ್ನೊಂದು ಸ್ವಲ್ಪ ಕೆಳಗಡೆ ತನಕ ಪುಲ್ ಬ್ಯಾಕ್ ಕೊಟ್ಟು ಅಪ್ಸೈಡ್ ಬರ್ಬೋದು ಅಂತ, ಬಟ್ ಬರಲಿಲ್ಲ. It means like buying pressure ಸ್ಟಾಕ್ಸ್ಗಳಲ್ಲಿ ಯಾವ ಮಟ್ಟಕ್ಕಿದೆ ಅಂತ ನಾನು ನಿಮಗೆ ಇವಾಗ ಏನು ಹೇಳಿದೆ, ಮಾರ್ಕೆಟು ಸ್ಟ್ರಾಡಲ್ ಸ್ಟ್ರಾಂಗಲ್ ಲಾಂಗ್ ಆಪ್ಷನ್ ಸೆಲ್ಲರ್ಸ್ಗಿದೆ ಅಂತ. ಅದಕ್ಕೆ ಹೇಳ್ತಿರೋದು ಎಲ್ಲ ಲೆವೆಲ್ಸಲ್ಲೂ ಮಾರ್ಕೆಟ್ನ ಹೋಲ್ಡ್ ಮಾಡಿ ನಿಲ್ಲಿಸ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. Because like big ಪ್ಲೇಯರ್ಸ್ಗಳು ಇವತ್ತು ಎಕ್ಸ್ಪೈರಿನ ಯುಟಿಲೈಸ್ ಮಾಡ್ಕೊಬೇಕು ಅನ್ನೋದು. ಅರ್ಧಲ್ದಲ್ಲೇ market reach reaching to all time high, almost ಇವತ್ತು ಏಯ್ಟ್ ಸಿಕ್ಸ್ಟಿ ಟಚ್ ಆಗಿದೆ. Twenty five thousand all time twenty five thousand fifty or sixty ಇರ್ಬೋದು all time I guess. So ಅಲ್ಲಿಗೆ ಇನ್ನೊಂದು ಮುನ್ನೂರು ನಾನ್ನೂರು ಪಾಯಿಂಟ್ ಅಂದಾಗ ಮಾರ್ಕೆಟು ವಿಕ್ಸ್ ಕೂಡ ಡ್ರಾಪ್ ಆಗ್ತಾ ಇರುತ್ತೆ, ಮಾರ್ಕೆಟ್ ಕೂಡ ಹಿಂಗೆ ಸ್ಲೋ ಆಗ್ತಾ ಹೋಗುತ್ತೆ, ಪ್ರೀಮಿಯಮ್ಸ್ಗಳು ಫಾಸ್ಟ್ ಮೂವ್ ಆಗೋದಿಲ್ಲ. ನೀವು ಲೈಕ್ ಕಂಟಿನ್ಯೂಸ್ ಆಗಿ ಅರ್ಲಿಯರ್ ಅಲ್ಲಿ ನೋಡ್ತಿರಲ್ಲ, ಅಷ್ಟು ಡೌನಲ್ಲಿದ್ದಾಗ ಫಾ ನಿಮಗೆ ಒಂದೇ ಕ್ಯಾಂಡಲ್ ಇಪ್ಪತ್ತು ಪಾಯಿಂಟ್ ಇಪ್ಪತ್ತೈದು ಪಾಯಿಂಟ್ ಎಲ್ಲ ಮೂವ್ ಆಗೋದಿಲ್ಲ, ಇವಾಗ ಸ್ಲೋ ಆಗುತ್ತೆ ಮಾರ್ಕೆಟು. ಸೊ ಹಾಗಾಗಿನೇ ನಾನು ಕೂಡ ಅತಿ ಆಸೆ ಪಡಲಿಲ್ಲ, ಒಂದು ಕ್ಯಾಂಡಲ್ ಮೋರ್ ದ್ಯಾನ್ ಎನಫ್ ಅಂದ್ಕೊಂಡು ಆ ಕ್ಯಾಂಡಲ್ನ ಬುಕ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ಅಷ್ಟೇ ಲೈಕ್ ನಿಮ್ಮ ಪ್ರಾಫಿಟ್ಗಳನ್ನ ಲೈಕ್ ಆಲ್ವೇಸ್ ಸೇಫ್ ಮಾಡ್ಕೊಳ್ಳೋದನ್ನ ಕಲೀರಿ, ಅದು ತುಂಬಾ important. Let's see Bank Nifty, what's Bank Nifty doing, because Bank Nifty trade ಮಾಡೋರು ಕೂಡ ತುಂಬ ಜನ ಇದ್ದೀರಾ. I know that bank ನಿಫ್ಟಿಯಲ್ಲಿ ಏನಾಗಿದೆ ಅಂತ ಎಕ್ಸಾಕ್ಟಾಗಿ ನಿನ್ನೆ ಬ್ಯಾಂಕ್ ನಿಫ್ಟಿಯಲ್ಲಿ ನಾನು ನಿಮಗೆ ಹೇಳಿದ್ದು ಇದನ್ನೇ, ಈ ಮೂಮೆಂಟು ಈ ಮೂಮೆಂಟಿಂದಾಗಿ ಮಾರ್ಕೆಟಲ್ಲಿ ನಿನ್ನೆ ಸೆಲ್ಲರ್ಸ್ಗಳು ತುಂಬಾ ಎರಡು ಸೈಡು ಟ್ರ್ಯಾಪ್ ಆಗಿದ್ದಾರೆ ಅಂತ ಕೇಳ್ಪಟ್ಟೆ. That's okay, like ಎಲ್ಲರೂ ಟ್ರ್ಯಾಪ್ ಆಗಿರಲ್ಲ, ಕೆಲವರು ಬುದ್ಧಿವಂತರಿದ್ದವರು ಪೊಸಿಷನ್ನ ಬೇಗ ಸ್ಕ್ವೇರ್ ಆಫ್ ಮಾಡಿರ್ತಾರೆ.
ಹೇಳೋರು ಹೆಂಗಾರು ಹೇಳ್ಬೋದು, ಯಾರು ಕಳ್ಕೊಂಡು ಏನೇ ಅಂತ ಯಾರು ಮಾರ್ಕೆಟಲ್ಲಿ ಬಂದು ಹೇಳೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾರು ದುಡ್ದೀನಿ ಅಂತಲೂ ಹೇಳೋದಿಲ್ಲ. That's like a imaginary total contract ಅದು ಇದು. ಎಕ್ಸ್ಪೆಷಲಿ ಹೇಳ, ಯೂಟ್ಯೂಬಲ್ಲಿ ನಾವು you number of viewers increase ಮಾಡ್ಕೊಬೇಕು ಅಂತ ಗೊತ್ತು ಇರೋ ಬರೋದನ್ನೆಲ್ಲ ಸ್ಟೋರಿಗಳು ಹೇಳೋದೇ ಈ ಥರದವ್ರು ಅಷ್ಟೇ. Because ಯಾರು ಕಳ್ಕೊಂಡಿರ್ತಾರೆ, ಯಾರು ಪ್ರಾಫಿಟ್ ಮಾಡಿರ್ತಾರೆ, ಅವರಿಬ್ಬರು ಬಂದು ನಾನು ನಿನ್ನೆ ಇಷ್ಟು ಪ್ರಾಫಿಟ್ ಇಲ್ಲಿ ಮಾಡಿಕೊಂಡೆ, ಇಷ್ಟು ದೂರ ತನಕ ಹೋಲ್ಡ್ ಮಾಡಿದೆ ಅಂತ ಹೇಳ್ಕೊಂಡು ಕೂತ್ಕೊಳ್ಳಲ್ಲ. ಏನಂದರೆ ನಿಮಗೆ ಆಪ್ಷನ್ ಬೈಯರ್ಸ್ಗಳು ಲಾಸ್ಟ್ ಮೂಮೆಂಟ್ ತನಕ ಟ್ರೇಡ್ ಮಾಡ್ಕೊಂಡು ಯಾರೂ ಇರಲ್ಲ. ನನಗೆ ಗೊತ್ತಿರೋಂಗೆ ಆಪ್ಷನ್ ಬೈಯರ್ಸ್ಗಳು ಇಷ್ಟರೊಳಗಡೆ ತಮ್ಮ ಪೊಸಿಷನ್ಸ್ಗಳೇ ಪ್ರಾಫಿಟ್ ಆರ್ ಲಾಸ್ ಮಾಡ್ಕೊಂಡು ಹೋಗಿರ್ತಾರೆ. ಇಷ್ಟು ಬಂದು ಆ ಓವರ್ ನೈಟು ಮತ್ತು ಆಪ್ಷನ್ ಸೆಲ್ಲರ್ಸ್ ಇರ್ತಾರಲ್ಲ, ಅವರುಗಳು ಈ ಟೆರಿಟರಿಯಲ್ಲಿ ಟ್ರೇಡ್ ಮಾಡ್ತಾರೆ. First half always intraday traders ಆಗಿರುತ್ತೆ, ಸೆಕೆಂಡ್ ಹಾಫ್ ಆಲ್ವೇಸ್ ನಿಮಗೆ ಓವರ್ ನೈಟ್ ಪೊಸಿಷನ್ ಕ್ಯಾರಿ ಮಾಡೋರು, ಆಪ್ಷನ್ ಸೆಲ್ಲರ್ಸ್ಗಳ ಪೊಸಿಷನ್ ಅಡ್ಜಸ್ಟ್ ಮಾಡೋರು ಅವ್ರುಗಳಿರ್ತಾರಲ್ಲಿ. ಹಾಗಾಗಿನೇ ಸೊ ಇವಾಗ ನಿಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಏನಾಗಿತ್ತು, ಬ್ಯಾಂಕ್ ನಿಫ್ಟಿಯಲ್ಲಿ ಎಕ್ಸಾಕ್ಟ್ ನಮ್ಮ ಸಪೋರ್ಟ್ ರೆಸಿಸ್ಟೆನ್ಸ್ ಪ್ರಕಾರ this are the three crucial supports ಇತ್ತು ಮಾರ್ಕೆಟಲ್ಲಿ. ಮಾರ್ಕೆಟ್ ಓಪನ್ ಆಗಿ ಇತ್ತಾಗೆ ಇಲ್ಲಿ ಬಂದಿದ್ರೆ ಡೆಫಿನೆಟಾಗಿ ಒಂದು ಬೌನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದಿತ್ತು. ಮಾರ್ಕೆಟ್ ಎಲ್ಲೋಯ್ತು, ಓಪನ್ ಆಗಿ ಇಮ್ಮಿಡಿಯೇಟಾಗಿ ಫಸ್ಟು ಲೆವೆಲಿಂದ ರೆಸಿಸ್ಟೆನ್ಸು, ಸೆಕೆಂಡ್ ಆ್ಯಂಡ್ ಥರ್ಡ್ ಲೆವೆಲಿಂದ ಪಿಕ್ಚರ್ ಪರ್ಫೆಕ್ಟ್ ರೆಸಿಸ್ಟೆನ್ಸು. ಇವಾಗ ಅಗೇನ್ ಇಲ್ಲಿಗೆ ಬಂದು ಅಲ್ಲಿಂದಲೂ ಮತ್ತೆ resistance. It means what, market higher ಪೊ ಲೆವೆಲ್ನ ಹೋಲ್ಡ್ ಮಾಡಿ ನಿಲ್ತಾ ಇದೆ, ಬೇಕಾದ್ರೆ ಸ್ವಲ್ಪ ಸೈಡ್ ವೇಸ್ ಕೂಡ ಇದೆ. ಸ್ವಲ್ಪ ಹೊತ್ತು ನಿಂತು ಅಗೇನ್ ಫಿಫ್ಟಿ ಒನ್ ತೌಸಂಡ್ನ ಬ್ರೇಕ್ಔಟ್ ಆಯಿತು ಅಂದರೆ ಕಣ್ಣು ಮುಚ್ಕೊಂಡು ಹೋಗಿ ಮೇಲಕ್ಕೆ ಒಂದು ನೂರು ಪಾಯಿಂಟ್ ನೂರೈವತ್ತು ಪಾಯಿಂಟ್ ಅಂತ ಈಸಿಯಾಗಿ ಮೂವ್ ಆಗುತ್ತೆ bank Nifty. Because bank Nifty trying to break the fifty one thousand level today. Strength ಕೂಡ ಇದೆ ಬ್ಯಾಂಕ್ ನಿಫ್ಟಿಯಲ್ಲಿ ಬ್ರೇಕ್ ಮಾಡಲಿಕ್ಕೆ. ಯಾವ ಸ್ಟ್ರೆಂತ್ ಇದೆ, ಹೇಗಿದೆ ನಿಮಗೆ ಹೇಳ್ಬೇಕಂದ್ರೆ ಮಾರ್ಕೆಟಲ್ಲಿ ನಾನು ನಿಮಗೆ ಅದನ್ನೇ ಹೇಳಿದ್ದು, ನಿಫ್ಟಿ ರಿಟ್ರೇಸ್ಮೆಂಟ್ ಕೊಡಲಿಲ್ಲ ನೆನ್ನೆ, ಬ್ಯಾಂಕ್ ನಿಫ್ಟಿ ಉತ್ತಮವಾದ ರಿಟ್ರೇಸ್ಮೆಂಟ್ ಕೊಟ್ಟು ಫ್ರೆಶ್ ಬಯರ್ಸ್ಗಳನ್ನ ಮೇಲಕ್ಕೆ ತೊಗೊಂಡು ಬರ್ಲಿಕ್ಕೆ ನೋಡ್ತು. ಸೊ it means ಇವತ್ತು ಈ ಲೆವೆಲಲ್ಲಿ ಏನು ಸೆಲ್ಲರ್ಸ್ ಇದಾರಲ್ಲ ಅವ್ರು ಆಲ್ರೆಡಿ ನಿನ್ನೆನೇ ಪ್ರಾಫಿಟ್ ಬುಕ್ ಮಾಡ್ಕೊಂಡಿರ್ತಾರೆ ಜಾಸ್ತಿ. ಸೊ ಇಲ್ಲಿ ನಿಮಗೆ ಇವಾಗ ಬರ್ತಿರೋರು second level of sellers. If they are strong definitely they will hold the market for one day. ನಿಮಗೆ ಪಿಕ್ಚರ್ ಪರ್ಫೆಕ್ಟ್ ಬ್ರೇಕ್ಔಟ್ ಆಗಬೇಕು ಅಂದರೆ ಇವತ್ತು ಮಾರ್ಕೆಟ್ ಕಂಪ್ಲೀಟ್ ಸೈಡ್ ವೇಸ್ ಬಿದ್ದರೆ ಡೆಫಿನೆಟಾಗಿ ಹೇಳ್ತೀನಿ ನಾಳೆಗೆ ಒಂದು ಉತ್ತಮವಾದ ಬ್ರೇಕ್ಔಟ್ ಆಗುತ್ತೆ. ಇವತ್ತೇ ಬ್ರೇಕ್ಔಟ್ ಆದರೆ ತುಂಬ ಫಾಸ್ಟ್ ಮೇಲಕ್ಕೆ ಮೂವ್ ಆಗಲ್ಲ, ಒಂದು ನೂರಿನ್ನೂರು ಪಾಯಿಂಟ್ಗಳ ಗೇಮ್ ಆಡ್ಬೋದು ಅಷ್ಟೇ. ಸೊ ಹಾಗಾಗಿನೇ ಎಕ್ಸಾಕ್ಟಾಗಿ ನಿಮಗೆ ಅದು ಬೇಕಿಲ್ಲ, ನಾವು ಎಲ್ಲಿ ತನಕ ಮಾರ್ಕೆಟ್ ಹೋಗಿ ನಿಲ್ಲುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ಅದನ್ನೇ ಇವಾಗ ಎಷ್ಟೋ ಜನ ಅಂದ್ಕೊಂಡಿದ್ರು ಫಿಫ್ಟಿ ಒನ್ ತೌಸಂಡ್ ಬ್ರೇಕ್ಔಟ್ ಆಗ್ಬಿಡುತ್ತೆ ಅಂತ. ಫಿಫ್ಟಿ ಒನ್ ತೌಸಂಡ್ ಬ್ರೇಕ್ಔಟ್ ಆಗಬೇಕಿತ್ತು, ಇಲ್ಲ ಅಂತಲ್ಲ, ಹಾಗೆ ಆಗುತ್ತೆ. ಯಾವಾಗ ನಿಮಗೆ ನಮ್ಮ ಲೆವೆಲ್ಸ್ಗಳು ಈ ಲೆವೆಲ್ಸ್ಗಳು ಕೆಳಗಡೆ ಇದ್ದಿದ್ರೆ ಒಪ್ಕೊಳ್ತಿದ್ದೆ. ಸೊ ಆಲ್ರೆಡಿ ನಾನು ನಿಮಗೆ ಹೇಳ್ದಂಗೆ ನಮ್ಮ ಲಕ್ಷ್ಮಣ್ ರೇಖೆಗಳು ಏನಿದ್ದಾವೆ ತುಂಬ ನೀಟಾಗಿ ಮಾರ್ಕೆಟ್ನ ನಿಲ್ಲಿಸ್ತಿದೆ. ಈ ಮಧ್ಯದಲ್ಲಿ ಏನಿದೆಯಲ್ಲ ಇದು ಬಂದು ಸೆಲ್ಲರ್ ಟೆರಿಟರಿ. ಈ ಕಡೆಯಿಂದಲೂ ಸ್ಟ್ರ್ಯಾಂಗಲ್ ಮಾಡೋರು ಸ್ಟ್ರ್ಯಾಂಗಲ್ ಮಾಡಿರ್ತಾರೆ, ಇಲ್ಲ ಸ್ಟ್ರ್ಯಾಡಲ್ ಮಾಡೋರಿಗೆ ಮಧ್ಯದಲ್ಲಿ ಸ್ಟ್ರ್ಯಾಡಲ್ ಮಾಡಿರ್ತಾರೆ. ಇವಾಗ ಈ ಪ್ಲೇಸ್ ಏನಿದೆಯಲ್ಲ ಇದು ಯಾರು ಐಡೆಂಟಿಫೈ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಆಲ್ರೆಡಿ ಒಂದು ರಿಟ್ರೇಸ್ಮೆಂಟ್ ಕೊಟ್ಟಿದೆ. ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಒಂದು ಜಬರ್ದಸ್ತ್ ಕ್ಯಾಂಡಲ್ ಕೂಡ ಮಾಡ್ಬೋದು, ಸ್ವಲ್ಪ ಶಾರ್ಪ್ ಕೆಳಗಡೆ ಒಂದು ಕ್ಯಾಂಡಲ್ ಕೂಡ ಮಾಡ್ಬೋದು. ಎರಡು ಪ್ಲೇಸು ಪೊಸಿಷನ್ ಇದು, ಹಾಗಾಗಿ ಟ್ರಿಕ್ಕಿ ಮಾರ್ಕೆಟ್ ಪ್ಲೇಸ್ ಇದು. So careful. So ನಿಮಗೆ ಇವಾಗ ಅರ್ಥ ಆಗಿದೆ ಅಂದ್ಕೊಳ್ತೀನಿ ಏನು ನಾನು ನಿಫ್ಟಿಯಲ್ಲಿ ಯಾಕೆ ಶಾರ್ಟ್ಗಳೇ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ತಿದ್ದೆ, ಯಾಕೆ ಬ್ಯಾಂಕ್ ನಿಫ್ಟಿಯಲ್ಲಿ ಬೈಯಿಂಗ್ ಸೈಡ್ ನಿಮಗೆ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡಿ ಅಂತ ಹೇಳ್ತಾ ಏನಂದರೆ ಸೇಮ್ ಥಿಂಗ್ ಲಾಜಿಕ್ಸ್ಗಳನ್ನ ಅರ್ಥ ಮಾಡ್ಕೊಳ್ಳಿ, ಈಸಿ ಆಗ್ತಾ ಹೋಗುತ್ತೆ. This is support resistance ಅಲ್ಲ ಇದು, it's like a trend based tool. ಇದು ಟ್ರೆಂಡ್ ಹೇಗಿದೆ ಆ ಕಡೆಗೆ ನಾವು ಕೂಡ ಹೋಗೋದನ್ನ ಕಲಿಬೇಕು. ಇವತ್ತು ಪಿಕ್ಚರ್ ಪರ್ಫೆಕ್ಟ್ ಟ್ರೇಡು ಗ್ಯಾಪ್ ಅಪ್ಪೇ ಆಗ್ದಲೇ ಮಾರ್ಕೆಟು ಸ್ವಲ್ಪ ಗ್ಯಾಪ್ ಡೌನ್ ಇಲ್ಲ ಈ ಲೆವೆಲಿಗೆ ಬಂದಿರ್ತಿತ್ತಲ್ಲ, ಒಂದು ಅತ್ಯುತ್ತಮವಾದ ಬೈಯಿಂಗ್ ಸಿಗ್ತಿತ್ತು. ಇಲ್ಲಿಂದ ಒಂದು ಬೌನ್ಸ್ ಪ್ರೈಸ್ ಆಕ್ಷನ್ ಮಾಡ್ಕೊಂಡು ನೀಟಾಗಿ ಮಾರ್ಕೆಟ್ ಮೇಲೆ ಹೋಗೋದು. ಇವಾಗ ಏನಾಗಿದೆ, ಮಾರ್ಕೆಟ್ ಗ್ಯಾಪ್ ಅಪ್ ಆಗ್ತಿದ್ದಂಗೆ ನಿನ್ನೆ ಲಾಸ್ಟ್ ಮೂಮೆಂಟಲ್ಲಿ ಬೈ ಮಾಡಿದವನು ಸೇಫ್ ಆಗಿದ್ದಾನೆ, ಓಕೆನಾ? ಸೊ ಹಾಗಾಗಿ ಅವನು ಪ್ರಾಫಿಟ್ ಬುಕ್ ಮಾಡಿಕೊಂಡ್ರೂ ಅಷ್ಟು ಮಾರ್ಕೆಟ್ ಕೆಳಗಡೆ ಬರಲ್ಲ, because ಇಲ್ಲೇ ಹೋಲ್ಡ್ ಮಾಡಿ ನಿಲ್ಸೋಕ್ಕೆ ಟ್ರೈ ಮಾಡ್ತಾರೆ, ಸ್ಟಾಕ್ಸ್ಗಳಲ್ಲಿ ಸಮ್ ಬೈಯಿಂಗ್ ಪ್ರೆಷರ್ ತರ್ಲಿಕ್ಕೆ ಟ್ರೈ ಮಾಡ್ತಾರೆ. ಅದೇ ರೀಸನು ಮಾರ್ಕೆಟ್ ಎರಡು ಕಡೆಗೂ ಮೂವ್ ಆಗ್ತಿಲ್ಲ. ಸಿಂಪಲ್, ಇದನ್ನು ನಿಮ್ಗೆ ಹೇಳ್ತಿಲ್ವಾ, ಸಿ ಮಾರ್ಕೆಟ್ ಟಫು, ದುಡ್ಡು ಮಾಡೋದು ಎಲ್ಲಿ ಯಾವ ನೀವು ಕ್ಷೇತ್ರಕ್ಕೆ ಹೋದ್ರೂ, ಬಿಸ್ನೆಸ್ ಇರ್ಬೋದು, ಲೈಕು ನಿಮಗೆ ರಿಯಲ್ ಎಸ್ಟೇಟ್ ಇರ್ಬೋದು, ಇಲ್ಲ ನೈನ್ ಟು ಫೈವ್ ಜಾಬ್ ಇರ್ಬೋದು, ಎಲ್ಲೇ ಹೋದ್ರೂ ನಿಮ್ಮನ್ನು ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡಿ ಸಿಂಪ್ಲಿಫೈ ಮಾಡ್ಕೊಳ್ತೀರಾ, ಈಸಿ ಮಾಡ್ಕೊಳ್ತೀರಾ, ಆವಾಗಲೇ ಅದು ಈಸಿಯಾಗಿ ಕಾಣೋದು. ನೀವು ವರ್ಕ್ ಮಾಡೋಕ್ಕೆ ಹೋದಾಗ ಮೊದಲನೇ ವರ್ಷ ನೀವು ಏನು ನೋಡ್ತಿರ್ತೀರ ಆ ಟಫ್ನೆಸ್ ಎರಡನೇ ವರ್ಷ ನೋಡಲ್ಲ, ಯಾಕೆಂದರೆ ದಿನ ಅದೇ ರೋಟೀನ್ ಆಗಿರುತ್ತೆ. ಆವಾಗ ನಿಮಗೆ ಎರಡನೇ ವರ್ಷಕ್ಕೆ ಟಫ್ ಅನಿಸಲ್ಲ. ಇದು ಕೂಡ ಅಷ್ಟೇ, ಮಾರ್ಕೆಟು ನಿಮಗೆ ಮೊದಲನೇ ವರ್ಷ ಆಗೋಷ್ಟು ಟಫ್ ಎರಡನೇ ವರ್ಷಕ್ಕೆ ಅನಿಸಲ್ಲ, ಯಾಕೆಂದರೆ ದಿನ ಅದನ್ನೇ ನೋಡ್ತಿರ್ತೀರ ನೀವು. You you feel that market what going, what is next step in the market, next foot in the market ಅನ್ನೋದು. ಹಾಗಾಗಿನೇ ಪೇಷನ್ಸ್, ನೀವು ಓದ್ಲಿಕ್ಕೆ ನೀವು ಹೆಂಗೆ ಎಜುಕೇಷನ್ ಸಿಸ್ಟಮ್ನ ಥಿಂಕ್ ಮಾಡ್ತೀರಿ, ಇದು ಕೂಡ ಅಷ್ಟೇ ಪೇಷನ್ಸ್, ಇದನ್ನು ಟೈಮ್ ಇಟ್ಕೊಳ್ಳಿ. ನೀವು ಬಿಸ್ನೆಸ್ ಮ್ಯಾನೇ ಆಗಬೇಕು ಅಂದರೆ ಟೈಮ್ ಇಟ್ಕೊಳ್ಳೇಬೇಕು. ಸೊ ಡೆಫಿನೆಟಾಗಿ ಇವಾಗ ಏನು ನಾನು ಹೇಳಿದೆ ಸಪೋರ್ಟ್ ರೆಸಿಸ್ಟ ಥಿಂಗ್ಸ್ಗಳು ಏನಿದ್ದಾವೆ ಈ ಲೈಕ್ ಎಕ್ಸಾಕ್ಟ್ ನಮ್ಗೆ ಇವು ರೆಸಿಸ್ಟೆನ್ಸ್ ಆಗಿ ವರ್ಕ್ ಮಾಡ್ತವೆ ಅಂತ ವರ್ಕ್ ಮಾಡಿದ್ದಾವೆ. ಸೊ ಇದಕ್ಕಿಂತ ನೆಕ್ಸ್ಟ್ ನಾನು ಇನ್ನೇನು ಹೇಳೋಕ್ಕಾಗಲ್ಲ ನಿಮಗೆ. ಸಿಂಪಲ್ ಲಾಜಿಕ್ ಇವಾಗ ಬ್ಯಾಂಕ್ ನಿಫ್ಟಿಯಲ್ಲಿ ಹೇಳಿರೋದು, if it is breaks fifty one thousand go for buying side. Selling side ನಾನು ಹೇಳೋದಿಲ್ಲ, ಮಾರ್ಕೆಟು ಕೆಳಗಡೆ ಬಂದಷ್ಟು buyers buy on dip buy on dip ಎತ್ಕೊಂಡು ಬರ್ತಲೇ ಇರ್ತಾರೆ ಮೇಲಕ್ಕೆ. ಯಾಕೆಂದರೆ ಮಾರ್ಕೆಟ್ ಇದು ನಾವು this is become buyers territory, any dip again buyers will start buying. Nifty ಅದೇ ಉಲ್ಟಾ ಇದೆ, ನಿಫ್ಟಿಯಲ್ಲಿ ಆ ಥರ ಇಲ್ಲ. ನಿಫ್ಟಿ ಇವತ್ತು ಟೋಟಲಿ ಡಿಫ್ರೆಂಟ್ ಇದೆ, because ನಿನ್ನೆ ನಿಫ್ಟಿ ಹೋಲ್ಡ್ ಮಾಡಿ ನಿಂತಿತ್ತು ಟಾಪ್ನ, ಹಾಗಾಗಿನೇ ನಿಫ್ಟಿಯಲ್ಲಿ ಸಿನಾರಿಯೋ ಚೇಂಜ್ ಇರೋದು. ನಿಫ್ಟಿಯಲ್ಲಿ ಎನಿ ಅಪ್ಸೈಡ್ ಮೂವ್ ಇಲ್ಲಿ ಅಂಟಿಲ್ ಈ ಲೆವೆಲ್ನ ಬ್ರೇಕ್ಔಟ್ ಆಗೋವರೆಗೂ any upside move sellers will start pushing down side. ಎಲ್ಲಿ ಮೇಲಕ್ಕೆ ಹೋದ್ರೂ ಅಪ್ಸೈಡಿಂದ ಪುಷ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ, ಅಂಟಿಲ್ ಅನ್ಲೆಸ್ ಬೈಯರ್ಸ್ ಪ್ಯಾನಿಕ್ ಆಗಲ್ಲ ಈ ಲೆವೆಲ್ಗಳು ಬ್ರೇಕ್ ಆಗೋವ್ರಿಗೆ. Twenty four thousand seven hundred seven twenty ಲೆವೆಲಿಂದ ಕೆಳಗಡೆ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಬೈಯರ್ಸ್ will start panic. ಅದ್ರ ಮಧ್ಯದಲ್ಲಿ it is a pure option seller find out day ಆಗುತ್ತೆ, ಓಕೆನಾ? Because ಈ ಮಧ್ಯದಲ್ಲಿ ನಮಗೆ ಸೆಲ್ಲರ್ಸು ಬೈಯರ್ಸ್ ಇಬ್ಬರದು ಫೈಟ್ ಚೆನ್ನಾಗೇ ಇರುತ್ತೆ, ಹಾಗಾಗಿನೇ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಆಫ್ ಇದೆ, ಅದನ್ನು ಆಲ್ರೆಡಿ ತುಂಬ ಸಲ ಹೇಳಿದ್ದೀನಿ ಕೂಡ. ಕಲಿಬೇಕು ಅನ್ನೋರು ನಂದು ನಾಳೆ ಕ್ಲಾಸ್ ಜಾಯ್ನ್ ಆಗಿ ಕಲಿಯೋಕ್ಕೆ ಸಮಯ ಕೊಡಿ, ಆಲ್ವೇಸ್ ಈಸಿ ಆಗುತ್ತೆ. ಎಲ್ಲಿ ತನಕ ನೀವು ಕಲೀಲಿಕ್ಕೆ ಸಮಯ ಕೊಡಲ್ಲ, ನೀವು ಯಾವುದೇ ಕಾರಣಕ್ಕೂ ಮಾರ್ಕೆಟಲ್ಲಿ ಪ್ರಾಫಿಟಬಲ್ ಟ್ರೇಡರ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ನೆನ್ಪಿಟ್ಕೊಳ್ಳಿ, ಕಲಿಯೋಕ್ಕೆ ಸಮಯ ಕೊಟ್ಟರೆ ಮಾತ್ರ ಸಾಧ್ಯ, ಅದರ್ವೈಸ್ ಸಾಧ್ಯನೇ ಇಲ್ಲ. ಮತ್ತು ಇನ್ನೊಂದು ಸಲ ಹೇಳ್ತೀನಿ, ಟೆಲಿಗ್ರಾಮಲ್ಲಿ ನಂದು ಯಾವುದೇ ಥರದ ಫ್ರೀ ಚಾನಲ್ಸ್ ಇಲ್ಲ. ದಯವಿಟ್ಟು ನೀವು ಯಾರೋ ಲೈಕು ಅವ್ರು ನಿಮ್ಮನ್ನು ಟ್ರ್ಯಾಪ್ ಮಾಡಬೇಕು ಅಂತಲೇ ಚಾನಲ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ ಅಂದಾಗ ನಾವೇನು ಮಾಡೋಕ್ಕಾಗೋದಿಲ್ಲ, because ನಾನು ಎಲ್ಲದನ್ನು ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಸೊ ನೀ ನನಗೇನು ಇರೋದನ್ನು ನಿಮಗೆ ಈ ಸೋಷಿಯಲ್ ಮೀಡಿಯಾ ಥ್ರೂ ಹೇಳ್ಬೋದು. ನಿಮ್ಮ ಅವೇರ್ನೆಸ್ಸು, ನಿಮ್ಮ ಬುದ್ಧಿಶಕ್ತಿ ನಿಮಗೆ ಬಿಟ್ಟಿದ್ದು. Okay, thank you all.